ಎಲ್ಲರಿಗೂ ನಮಸ್ಕಾರ. PRK ಯೂನಿವರ್ಸ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಮನಸ್ಸು. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೊಸ ವರ್ಷನ ಗ್ರ್ಯಾಂಡಾಗಿ welcome ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನು ಗ್ರ್ಯಾಂಡ್ ಅಂತೀರಾ? ಕೆಲವರು ಎಲ್ಲರೂ ಒಂದು ಕಡೆ ಸೇರಿಕೊಂಡು ಪಾರ್ಟಿ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಕರೆಕ್ಟಾಗಿ 12 ಗಂಟೆಗೆ ಜೋರು ಜೋರಾಗಿ ಬಣ್ಣ ಬಣ್ಣದ ಪಟಾಕಿನ ಹೊಡೆದು "Wish you happy new year" ಅಂತ ಗಟ್ಟಿಯಾಗಿ ಹೇಳ್ತಾ ಸೆಲೆಬ್ರೇಟ್ ಮಾಡ್ತಾರೆ. ಇನ್ನೂ ಕೆಲವರು ಮನೆಯಲ್ಲಿ ತಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೇಕ್ ಕಟ್ ಮಾಡಿ ಒಬ್ರಿಗೊಬ್ರು ಶುಭಾಶಯ ಹೇಳ್ತಾ ಆಚರಿಸ್ತಾರೆ. ಇನ್ನೂ ಕೆಲವರು 12 ಗಂಟೆ ತನಕ TV ನೋಡ್ತಾ, ಬುಕ್ಸ್ ಓದ್ತಾ ಅಥವಾ ಅವರ ಯಾವ್ದಾದ್ರು ಕೆಲಸಗಳನ್ನ ಮಾಡ್ತಾ 12 ಗಂಟೆ ಆಗ್ತಿದ್ದ ಹಾಗೆ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ವಿಶ್ ಮಾಡಿ, ಕಾಲ್ ಮಾಡಿ, Happy new year ಅಂತ ಮೆಸೇಜ್ ಮಾಡಿ ಆಮೇಲೆ ಮಲಗ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ 12 ಗಂಟೆ ಆಯಿತು, ಆದರೆ ಏನಾಯಿತು, ಅಲ್ಲಿ ತನಕ ಏನು ಕಾಯೋದು, ಬೆಳಗ್ಗೆ ಎದ್ದು ವಿಶ್ ಮಾಡಿದ್ರೆ ಆಯಿತು ಅಂತ ಗುಡ್ ನೈಟ್ ಹೇಳ್ತಾರೆ. ಇದು ಅಲ್ಲದೆ ಇನ್ನೊಂದು ಸ್ಮಾಲ್ ಕ್ಯಾಟಗರಿ ಇದೆ. ಪ್ರತಿ ವರ್ಷ ಬರುತ್ತೆ ಹೋಗತ್ತೆ, ಸ್ಪೆಷಲ್ ಏನು ಅಂತ ತಮ್ಮ ಪಾಡಿಗೆ ತಮ್ಮ ದೈನಂದಿನ ಕೆಲಸ ಮಾಡ್ಕೋತಾರೆ. ಅಂದರೆ ಇಷ್ಟು ರೀತಿಯ ಜನಸಾಗರ ನಮ್ಮಲ್ಲಿದೆ. ಹಾಗಾದರೆ ಏನು ಈ ಹೊಸ ವರ್ಷ ಇಯರ್ ಚೇಂಜ್ ಆಗತ್ತೆ? 2024 ಇದ್ದಿದ್ದು 2025 ಆಯಿತು. ಹೌದು, ವರ್ಷ ಬದಲಾವಣೆ ಆಗೋದ್ರಿಂದ ಏನಾಗತ್ತೆ? ಸ್ಪೆಷಲಿ ನಮ್ಮ ನಮ್ಮ ಲೈಫಲ್ಲಿ ಏನಾಗತ್ತೆ? ವರ್ಷ ಬದಲಾವಣೆ ಆದರೆ ನಾವು ಬದಲಾಗ್ತೀವ? ಗೊತ್ತಿಲ್ಲ. ನಿನ್ನೆ ಬೆಳಗ್ಗೆ ಶಾಲೆಗೆ ಹೋಗೋ ಮಗು ಇವತ್ತು ಮಾಮೂಲಿನಂತೆ ಶಾಲೆಗೆ ಹೋಗುತ್ತೆ. ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗ್ತಾರೆ. ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ 1ನೇ ತಾರೀಕು ಸಂಡೇ ಬಂದಿಲ್ಲ. ಬಟ್ ಇದು ಖಂಡಿತ ಸ್ವಲ್ಪ ಯೋಚನೆ ಮಾಡೋ ವಿಷಯನೇ ಅಲ್ವಾ? ವರ್ಷಗಳು ಬದಲಾಗ್ತಾನೆ ಇರ್ತವೆ, ಆದರೆ ನಮ್ಮ ಬದಲಾವಣೆ ಯಾವಾಗ ಅನ್ನೋದನ್ನು ನಾವು ಪ್ರಶ್ನೆ ಮಾಡಿಕೊಳ್ಳೇಬೇಕಾಗತ್ತೆ. ನಮ್ಮ ಜೀವನದಲ್ಲಿ ನಾವು ಉತ್ಸಾಹದಿಂದ ಇರೋದು ತುಂಬ ಮುಖ್ಯ ಆಗತ್ತೆ. ನಮ್ಮಲ್ಲಿ ಏನು ಹೊಸದಾಗಿದೆ ಅನ್ನೋದು ಯೋಚಿಸ್ಬೇಕಾಗತ್ತೆ. ಹೀಗೆ ಒಬ್ಬ ವ್ಯಕ್ತಿ ಒಂದು ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರೋ ಸೈಟ್ ಹತ್ರ ಹೋಗ್ತಾರೆ. ಆ ಜಾಗದ ಹತ್ರ ಬಂದು ಅಲ್ಲಿ ಕೆಲಸ ಮಾಡ್ತಿದ್ದ ಒಬ್ಬ ವ್ಯಕ್ತಿ ಹತ್ರ ಬಂದು ಕೇಳ್ತಾರೆ, ಏನು ಮಾಡ್ತಿದ್ದೀರಾ ನೀವಿಲ್ಲಿ ಅಂತ. ಅದಕ್ಕೆ ಅವನು, ಅಯ್ಯೋ ಬೆಳಗ್ಗೆಯಿಂದ ಸಂಜೆ ತನಕ ದುಡಿಸ್ಕೋತಾರೆ, ಕೊಡೋ ದುಡ್ಡು ಯಾವ ಮೂಲೆಗೂ ಅಲಕಲ್ಲ, ಏನು ಕೆಲಸನೋ ಏನೋ ಅಂತ. ಆ ವ್ಯಕ್ತಿ ಅದೇ ಪ್ರಶ್ನೆನ ಇನ್ನೊಬ್ಬ ಕೆಲಸ ಮಾಡ್ತಿರೋರ ಹತ್ರ ಹೋಗಿ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತೀವಿ, ದುಡ್ಡು ಕೊಡ್ತಾರೆ, ನಮ್ಮ ಮನೆ ಸಂಸಾರ ಹೇಗೋ ನಡೀತಾ ಇದೆ ಅಂತ ಹೇಳ್ತಾರೆ. ಮತ್ತು ಆ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಹತ್ರ ಹೋಗಿ ಸೇಮ್ ಕ್ವೆಶ್ಚನ್ನ ಕೇಳ್ತಾರೆ. ಆಗ ಆ ವ್ಯಕ್ತಿ, ಹೇ ದೇವಸ್ಥಾನ ಕಟ್ತಿದ್ದೀವಿ ಸ್ವಾಮಿ ನಾವು, ನಾಳೆ ಇದು ಒಳ್ಳೆ ದೇವ್ರ ಗುಡಿ ಆಗತ್ತೆ, ಸಾವಿರಾರು ಜನ ಭಕ್ತರು ಆ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ತಗೋತಾರೆ, ಅಂತ ಹೇಳ್ತಾರೆ. ಅಂದರೆ ಈ ಮೂರು ಜನರ ಮಾತಲ್ಲಿ ಮತ್ತು ಆ್ಯಟಿಟ್ಯೂಡಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಮೊದಲನೆಯವನಿಗೆ ಆ ಕೆಲಸದ ಬಗ್ಗೆ ಯಾವ ಗೌರವ, ಪ್ರೀತಿ ಇಲ್ಲ. ಆದರೆ ಎರಡನೇವನಿಗೆ ಆ ಕೆಲಸದಿಂದ ತನ್ನ ಮನೆ ನಡೀತಾ ಇದೆ ಅನ್ನೋ ಗ್ರ್ಯಾಟಿಟ್ಯೂಡ್ ಇದೆ. ಅದೇ ಮೂರನೇವನಿಗೆ ಆ ಕೆಲಸದ ಮೇಲಿರೋ ಪ್ರೀತಿ, ಡೆಡಿಕೇಶನ್ನು ಕಾಣುತ್ತೆ. ಅವನಿಗೆ ಅದು ಬರೀ ದುಡ್ಡು ಕೊಡೋ ದುಡಿಮೆ ಅಲ್ಲ, ಅದು ಅವನ ಮನಸ್ಸಿಂದ ಮಾಡ್ತಿರೋ ಕೆಲಸ, ಪ್ರೀತಿಯಿಂದ ಮಾಡ್ತಿರೋ ಕೆಲಸ. ನೋಡಿ, ಈ ಮೂವರಲ್ಲಿ ಎಷ್ಟು ವ್ಯತ್ಯಾಸ ಇದೆ. ನಾವು ಮಾಡೋ ಕೆಲಸನ ನಾವು ಪ್ರೀತಿಸಿದ್ರೆ ಖಂಡಿತ ಅದು ನಮ್ಮ ಕೈ ಹಿಡಿಯತ್ತೆ. ಕೆಲವರು ತುಂಬ ಬೇಸತ್ತು ಮಾತಾಡ್ತಾರೆ, ಎಷ್ಟು ಕಷ್ಟಪಡೋದು, ಎಷ್ಟು ಕಷ್ಟಪಡೋದು, ನಮ್ಮ ಜೀವನದಲ್ಲಿ ಖುಷಿನೇ ಇಲ್ವಾ, ನೆಮ್ಮದಿನೇ ಇಲ್ವಾ, ನಮ್ಮ ದುಡಿಮೆಗೆ ಬೆಲೆನೇ ಇಲ್ವಾ ಅಂತ. ಆದರೆ ನಾವು ನಮ್ಮ ರಿಯಾಲಿಟಿನ ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ, ಅರ್ಥ ಮಾಡಿಕೊಂಡು ಬದುಕಲೇಬೇಕಾಗತ್ತೆ. ಶ್ರಮ ಪಡೋ ಎಲ್ಲರೂ ಕೋಟ್ಯಾಧಿಪತಿಗಳಾಗೋಕ್ಕಾಗಲ್ಲ ಅಲ್ವಾ? ಕಷ್ಟಪಡ್ದೇ ಕೆಲವರಿಗೆ ಎಲ್ಲ ಸಿಕ್ಕಿರತ್ತೆ. ಜೀವನ ಅಂದ್ರೇ ಹಾಗೆ. ಹಾಗಂತ ನಾವು ಕನಸು ಕಾಣೋದನ್ನು ನಿಲ್ಲಿಸಬಾರ್ದು, ಕನಸನ್ನು ನನಸು ಮಾಡ್ಕೊಳ್ಳೋ ದಾರಿನ ಹುಡುಕ್ದೆ ಸುಮ್ಮನೆ ಕೂರಬಾರ್ದು. ದುಡ್ಡಿಂದಾನೇ ಶ್ರೀಮಂತಿಕೆನಾ? ನೋ, ಖಂಡಿತ ಅಲ್ಲ. ಅದಕ್ಕಿಂತ ಮಿಗಿಲಾದ್ದು ಹೃದಯ ಶ್ರೀಮಂತಿಕೆ. ಹಾಗಂತ ದುಡ್ಡಿಗೆ ಬೆಲೆ ಇಲ್ವಾ? ಖಂಡಿತ ಇದೆ. ನಾವು ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡಬೇಕು. ನನ್ನ ಗುರಿ ಎತ್ತರಕ್ಕೆ ಬೆಳೆಯೋದು, ಸರಿಯಾದ ದಾರೀಲಿ ಬೆಳೆಯೋದು, ಆ ದಾರೀಲಿ ಕಲ್ಲು ಮುಳ್ಳು ಎಲ್ಲ ದಾಟ್ಕೊಂಡು ಮುಂದೆ ಹೋಗಬೇಕು. ನನಗೆ ಬೆಟ್ಟದ ತುದಿಗೆ ಹೋಗೋಕ್ಕೆ ಆಗದೇ ಇದ್ದರೂ ಒಂದಷ್ಟು ನೆಲಮಟ್ಟಕ್ಕಿಂತ ಮೇಲ್ ಬಂದಿದ್ದೀನಿ ಅನ್ನೋ ಖುಷಿ, ಅದೇ ನನ್ನ ಬದುಕಿನ ಸಾರ್ಥಕತೆ. ನಾಳೆ ಅನ್ನೋದು ಖಂಡಿತ ಇದೆ ಅಲ್ವಾ? ಆ ಆಶಾಭಾವನೆನೇ ನನ್ನ ಇವತ್ತಿನ ಜೀವನನ ಬೆಳಗ್ಸತ್ತೆ. ವರ್ಷದಿಂದ ವರ್ಷಕ್ಕೆ ಬದಲಾಗೋದು ಕ್ಯಾಲೆಂಡ್ರೇ ಆಗಿರ್ಬೋದು, ಆದರೆ ಅದರ ಜೊತೆಗೆ ನನ್ನ ಒಳಗಿನ ಹೊಸ ನಾನು ಸೃಷ್ಟಿ ಆಗಲೇಬೇಕು. ಆಗಲೇ ಬೆಸ್ಟ್ ಆಫ್ ಬೆಸ್ಟ್ ಆಗೋದಕ್ಕೆ ಸಾಧ್ಯ. ಪ್ರಯತ್ನ ಖಂಡಿತ ಬಿಡಬಾರ್ದು. ಹೇ, ಬದುಕಿರೋದೆಷ್ಟು ದಿನಾನೋ ಏನೋ, ಎಂಜಾಯ್ ಮಾಡಿದ್ರಾಯ್ತು ಅಂತ ಸುಮಾರು ಜನ ಅನ್ಕೋತಾರೆ. ನಿಜ, ಹೌದು. ಆದರೆ ಎಂಜಾಯ್ಮೆಂಟ್ ಅನ್ನೋದು ಏನು? ನಾವು ಐಷಾರಾಮಿಯಾಗಿರೋದಾ, ಅಥವಾ ನಾವು ಕುಡಿಯೋದು, ತಿನ್ನೋದು, ಬಟ್ಟೆ ಬರೆ ಅಷ್ಟೇ ಅಲ್ಲ ಅಲ್ವಾ? ನಮ್ಮ ಮನಸ್ಸಿನ ಒಳಗಿನ ಸಂತೋಷ, ನೆಮ್ಮದಿ ಯಾವುದು ಅಂತ ಹುಡುಕಿ ಸಂತಸದ ಭಾವಗಳನ್ನು ಚಿಮ್ಮೋ ಥರ ಮಾಡೋದು ಎಂಜಾಯ್ಮೆಂಟ್ ಅಲ್ವಾ? ಎಗೇನ್ ನಮ್ಮ ಒಳಗಿನ ನಮ್ಮನ್ನು ಮೊದಲು ಹುಡುಕಿ ಆದಷ್ಟು ಬೇಗ ತಿಳ್ಕೊಂಡು ಅದರ ಹೆಜ್ಜೆಯನ್ನು ಹಿಂಬಾಲಿಸೋ ಕೆಲಸನ ಮಾಡೋಣ. ನಮ್ಮ ಜೀವನವನ್ನು ಹೊಸ ವರ್ಷದಲ್ಲಿ ಹೊಸ ಅರ್ಥದೊಂದಿಗೆ ಪ್ರಾರಂಭಿಸೋಣ ಅಂತ ಹೇಳ್ತಾ ನಿಮ್ಮ ಅಭಿಪ್ರಾಯವನ್ನು ಮರೀದೆ ಕಮೆಂಟ್ ಮಾಡಿ, ಹಾಗೆ PRK ಯೂನಿವರ್ಸ್ಗೆ ಸಬ್ಸ್ಕ್ರೈಬ್ ಆಗಿ.
ಹೀಗೆ ಹೇಳ್ತಾ ಈ ಹೊತ್ತಿನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ. ಕೊನೆಯದಾಗಿ ನನ್ನದೇ ಬರವಣಿಗೆಯ ಎರಡು ಸಾಲುಗಳೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Take care, bye, signing off ಮನಸ್ಸು. ಈ ಸಾಲುಗಳು ನಿಮಗಾಗಿ. ಹೊಸದಾದ ದಾರಿಯಲಿ ನಡೆವಾಸೆ ನನಗಾಗಿದೆ, ನಿಲುಗಡೆಯ ನಿಲ್ದಾಣ ನನಗೇಕೆ ಬೇಕಾಗಿದೆ. ಬದುಕಿನ ಹೋರಾಟವು ನಿರಂತರ ಆಡಂಬರ ಏಕೆ, ತಂಗಾಳಿ ಅಲೆ ಸುಳಿಯೋ ನೆಲೆ ಇಡು ನೀ ನಂಬಿಕೆ.